ಈ ನಗ್ಬೇಕಾದ್ರೆ ಅವನು ಕಪಿಲ್ ಶರ್ಮಾ ಏನಪ್ಪ ಇಷ್ಟು ಅದ್ಭುತವಾಗಿ ನಗಿಸ್ತಾನಲ್ಲ, ಇವನಿಗೆಲ್ಲ ಟ್ಯಾಲೆಂಟ್ ಹೆಂಗಿದೆ ಅಂತ. ಅದಾದಮೇಲೆ ಅವನು ಒಳಗಡೆ ಒಬ್ಬೊಬ್ಬರೇ ಕೀಕು ಶಾರದಾ, ಕೃಷ್ಣ ಮತ್ತು ಅವಳು ಯಾರೋ ಇನ್ನೊಬ್ಳು, ಒಂದಷ್ಟು ಜನ ಬರ್ತಾರೆ, ಆರ್ಟಿಸ್ಟ್ಗಳೆಲ್ಲ ಬಂದು ನಗಿಸ್ತಾರೆ. ನಾನು ದಿನಾ ನೋಡಿ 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 ಏನು ಇಂಥ ಅದ್ಭುತವಾಗಿ ನಗಿಸ್ತಾರಲ್ಲಪ್ಪ ಇವ್ರು ಹೆಂಗೆ ಅಂತಂದರೆ, ಅವ್ರು ಅದನ್ನು ಬರೆಸ್ತಾರೆ, ಅವ್ರದ್ದಲ್ಲ. ಆ್ಯಕ್ಟಿಂಗ್ ಮಾಡೋನು ಅವನು, ಅದರ ಡೈಲಾಗ್ಗಳನ್ನ ಬರೆಯೋನು ಕ್ರಿಯೇಟಿವ್ ಟೀಮ್. ಉದಾಹರಣೆಗೆ ನಿಮ್ಗೆ ಹೇಳಿದ್ದು, ಒಂದು ಕಂಪ್ನಿಲಿ ಕ್ರಿಯೇಟಿವ್ ಟೀಮ್ ಅಂತ ಇರ್ತದೆ. ಇವ್ರದ್ದು ಏನು ಕೆಲಸ ಅಂದರೆ ಬರೀ ಕ್ರಿಯೇಟಿವ್ ಐಡಿಯಾಗಳನ್ನು ಕೊಡೋದು. ಬಿಗ್ ಬಾಸಲ್ಲಿ ಗೇಮ್ಗಳನ್ನೆಲ್ಲ ಆಡಿಸ್ತಾರೆ. ಆ ಗೇಮ್ ಆಡ್ಸೋದು ಯಾರು ಅಂತಂದರೆ ಗೇಮ್ಗೆ ಪ್ಲ್ಯಾನ್ ಮಾಡೋದು, ಅದಕ್ಕೆ ಏನೇನು ಬೇಕು ಅದು ಪರಿಕರಗಳನ್ನೆಲ್ಲ ಜೋಡಿಸೋದು, ಅದರದ್ದು ಪ್ರಾಪ್ಸ್ ಎಲ್ಲ ತಂದು ಕೊಡೋದು, ಅದೆಲ್ಲ ಬೇರೆಯವ್ರು. ಬಟ್ ಕ್ರಿಯೇಟಿವ್ ಈ ಥರ ಗೇಮ್ನ ಕ್ರಿಯೇಟ್ ಮಾಡೋ ಅದಕ್ಕೆ ಒಂದು ಟೀಮ್ ಇರ್ತದೆ. ಅವ್ರು ಕ್ರಿಯೇಟಿವ್ ಕೊಟ್ಟಿದ್ದನ್ನು ಬರೀ ಇಲ್ಲಿರೋದನ್ನು ಹೇಳೋರಷ್ಟೇ, ಅದನ್ನೆಲ್ಲ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡುವಂಥ ಇನ್ನೊಬ್ಬ ಬಂದಿರ್ತಾನೆ. ಸಿನಿಮಾದಲ್ಲಿ ಒಬ್ಬ ಡೈರೆಕ್ಟ್ರು, ಅವನಿಗೆ ಐಡಿಯಾ ಬಂದ್ಬಿಡ್ತು, ಅವನು ಮಾಸ್ಟರ್ ಮೈಂಡ್. ಈಗ ಒಂದು ಸೀನ್ ತೆಗಿಬೇಕು, ಆ ಸೀನ್ಗೆ ಆರ್ಟ್ ಡೈರೆಕ್ಟರ್ನ ಕರೆದ್ಬಿಟ್ಟು, ನೋಡಪ್ಪ ನನಗೆಲ್ಲ ಹಿಂಗಿರ್ಬೇಕು, ಒಳ್ಳೆ ಹಳ್ಳಿಗಳಿರ್ಬೇಕು, ಎಲ್ಲ ಕಿತ್ತೋಗಿರೋದು, ಒಡೆದೋಗಿರೋ ಬಾಂಬ್ ಬ್ಲಾಸ್ಟಾಗೆಲ್ಲ ಅರ್ಧಂಬರ್ಧ ಆಗ್ಬಿಟ್ಟೈತೆ, ಹಿಟ್ಲರ್ ಬಂದು ನಾಗಸಾಕಿ ಮೇಲೆ ಬಾಂಬ್ ಹಾಕ್ಬಿಟ್ಟು ನ್ಯೂಕ್ಲಿಯರ್ ಬಾಂಬ್ ಎಲ್ಲ ಹೊಡೆದೋಗ್ಬಿಟ್ಟೈತಿ, ಈಗ ಅದನ್ನು ತೋರಿಸ್ಬೇಕು, ತೋರಿಸು ಅಂತ. ಅವನು ಅದಕ್ಕೆ ಜೀವ ತುಂಬ್ತಾನೆ, ಅವನು ಮಾಸ್ಟರ್ ಮೈಂಡೇ. ಇವನ್ ತಲೆಯಲ್ಲಿರೋದನ್ನ ಆಲೋಚನೆಗಳನ್ನು ಹೇಳ್ತಾನೆ, ಹೇಳಿದ್ದನ್ನು ಅವನು ಕೇಳಿಸ್ಕೊಂಡು ಅವನು ಆ ಥರ ಎಲ್ಲ ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಏನೋ ತಿದ್ದುಪಡಿಗಳಿದ್ರೆ ತಿದ್ದುತ್ತಾರೆ, ಅದಕ್ಕೆ ಇನ್ನೊಬ್ಬ ಇರ್ತಾನೆ. ಸೊ ಇದು ಎರಡನೇದಾಯಿತು. ಇನ್ನು ಮೂರನೇದು ಸಿನಿಮಾ ಬಂತು, ನಟರೆಲ್ಲ ಬಂದರು, ಆ್ಯಕ್ಟಿಂಗ್ ಮಾಡಿದ್ರು ಅದ್ಭುತವಾಗಿ. ಅಂದರೆ ಬ್ರಹ್ಮ ಬಂದ, ವಿಷ್ಣು ಬಂದ, ಮಹೇಶ್ವರನ ಆಗೋದು. ಒಬ್ಬನಿಗೆ ಮಾಸ್ಟರ್ ಮೈಂಡಲ್ಲಿ ಆಲೋಚನೆಗಳು ಮೂಡ್ತು, ಇನ್ನೊಬ್ಬ ಅದಕ್ಕೆ ಜೀವ ತುಂಬ ಕೆಲಸ ಮಾಡ್ದ, ಅಂದರೆ ಕೆಲಸಗಳನ್ನು ಮಾಡ್ದ, ಮತ್ತೊಬ್ಬ ಅದಕ್ಕೆ ಫೈನಲ್ ಟಚಪ್ ಕೊಟ್ಟ. ಈ ಮೂರೂ ಭಾಗದಲ್ಲೂ ಕೂಡ ಸಮಾನಾಂತರವಾದಂತಹ ಭಾಗಗಳೇ ಹೊರತು ಇದು ಮೂರು ಬೇರೆ ಬೇರೆ, ಇವಂದು ಹೆಚ್ಚಾಯಿತು, ಇವಂದು ಕಡಿಮೆ ಆಯಿತು, ಇವಂದು ಹಂಗಾಗೋದಕ್ಕೆ ಸಾಧ್ಯವೇ ಇಲ್ಲ. ಕೆಲಸ ಮಾಡಿರೋ ಸಮಯ ಕಡಿಮೆನೇ ಇರ್ಬೋದು. ಇವನು ಹೇಳ್ತಾನೆ ಕೆಲಸ ಪ್ಲ್ಯಾನ್ ಮಾಡ್ದಾನೆ, ಅವನೇನು ಯೋಚನೆ ಮಾಡೋದು, ಅದೇನು ಯೋಚನೆ ಮಾಡೋಕ್ಕೇನು ದೊಡ್ಡ ಕೆಲಸನ, ನಾನು ಮಾಡಿ ಮುಗಿಸ್ಬಿಡ್ತೀನಿ ಅಂತ. ಲೇ, ಅವನಿಗೆ ಆ ಆಲೋಚನೆ ಬರಬೇಕು ಅಂತಂದ್ರೆ ಎಷ್ಟು ಇಂಡೆಪ್ತಲ್ಲಿ ಹೋಗಿರ್ತಾನೆ. ಅದು ಯಾವುದು ಅವತಾರ್ ಮೂವಿ ಬಂದಾಗ ಮೊದಲನೇ ಪಾರ್ಟು, ಅದನ್ನೇನೋ ಮುಟ್ಟಿದ್ರೆ ಎಲ್ಲ ಲೈಟ್ಗಳೆಲ್ಲ ಒಳ ಪಳ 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 ಅಂತ ಹೊಳಿತಾ ಇರ್ತದೆ. ಆ ಥರ ಕ್ರಿಯೇಟ್ ಮಾಡ್ಬೇಕಂದ್ರೆ ಅವನು ಸಬ್ಮೆರಿನ್ ತಗೊಂಡು ಸಮುದ್ರದ ಒಳಗಡೆ ಹೋಗೋನು 8 ಕಿಲೋಮೀಟ್ರ್ ಆಳದಲ್ಲಿ. ಅಲ್ಲೇನೋ ವಿಚಿತ್ರವಾಗಿರೋದೇನೋ ಕಾಣಿಸಿದ್ದೆ ಅವನಿಗೆ, ಅದನ್ನು ತಗೊಂಬಂದು ಸಿನಿಮಾಗೆ ಹಾಕವನೆ. ಸಬ್ಮೆರಿನಲ್ಲಿ 3 ಜನ ಶ್ರೀಮಂತರು ಹೋದ್ರು, ನೆಗದ್ ಬಿದ್ರು. ಸೊ ಯಾಕೆ ಅವರು ಸತ್ತೋದ್ರು, ಇವನು ಯಾಕೆ ಉಳ್ಕಂಡ?
ಸೊ ಅವನಿಗೊಂದು ಐಡಿಯಾ ಬಂದಿದ್ದನ್ನು ಅದಕ್ಕೆ ಜೀವ ಅವ್ನು ಬಂದು ಹೇಳ್ದ, ನೋಡೋ ಈ ಥರ ಎಲ್ಲ ಸಮುದ್ರದೊಳಗಡೆ ಐತೆ, ನೀನು ಗ್ರಾಫಿಕ್ ಡಿಸೈನ್ನ ಈ ಥರ ಮಾಡ್ಬೇಕು, ಮುಟ್ಟಿದ್ರೆ ಒಳಗಡೆ ಎಲ್ಲ ಲೈಟ್ಗಳು ಬರ್ಬೇಕು, ಆ ಅಮೀಬಾ ಎಲ್ಲ ಓಡ್ತಾವಲ್ಲ ಹಿಂಗೆ, ಅದೇನೋ ಜೆಲ್ಲಿ ಫಿಶ್, ಅದರಲ್ಲೆಲ್ಲ ಪೂರ್ತಿ ಲೈಟ್ ಇರ್ಬೇಕು, ಆ ಥರ ಗ್ರಾಫಿಕ್ ಡಿಸೈನ್ ಮಾಡು ಅಂತ ಮಾಡ್ದ. ಆ ಮುಖದ ಮೇಲೆಲ್ಲ ಚುಕ್ಕಿ ಚುಕ್ಕಿ ಇರ್ತದೆ, ಅದ್ರ ಮೇಲೆಲ್ಲ ಪಳಪಳ ಅಂತ ಲೈಟ್ ಹೊಳಿತಾ ಇದೆ. ಸೊ ಏನೇನೋ ಕ್ರಿಯೇಟಿವ್ ಐಡಿಯಾಗಳು. ಸೊ ಆದ್ರಿಂದ ಮೂರು ರೀತಿ ಮಾಸ್ಟರ್ ಮೈಂಡ್. ಅಪ್ಪಿ ತಪ್ಪಿ ಏನಾದರೂ ಈ ತ್ರಿಮೂರ್ತಿಗಳು ಒಂದಾಗ್ಬಿಟ್ರು ಅಂತ ಇಟ್ಕೊಳ್ಳಿ, ಅವನ ಏನು ಪೂರ್ತಿ ವಿಶ್ವದಲ್ಲಿ ಎಂತ ಏನು anything is possible, everything is possible. ಇವರಿಬ್ಬರು ಮೂರು ಜನ ಸೇರ್ಬಿಟ್ರೆ ಶಕ್ತಿಗಳು, anything is possible, everything is possible. Impossible ಅನ್ನೋ ವರ್ಡೇ ಇಲ್ಲ. ಯಾರಿಗೆ ಇಂಪಾಸಿಬಲ್ ಅಂತ ವರ್ಡ್ ಇಲ್ಲ, ಅವರೇ ಮಾಸ್ಟರ್ ಮೈಂಡ್. ನನ್ನ ಕೈಲಾಗಲ್ಲ ಇದು, ನೀನು ಮಗನೇ ಮಾಸ್ಟರ್ ಮೈಂಡ್ ಅಲ್ಲವೇ ಅಲ್ಲ, ಹೋಗು, ನೀನು ಸಾಮಾನ್ಯ ಕ್ಯಾಟಗರಿಗೆ ಸೇರ್ಕೊಂಡೆ, ನಾರ್ಮಲ್ ಆಗಿ ಹುಟ್ಟಿದ್ಯಾ, ಬೀದಿ ನಾಯಿ ಇದ್ದಂಗೆ ಊಟ, ಒಂದು ದಿವಸ ಕೆಲಸ ಮಾಡು, ಎಲ್ಲ ಯಾರೋ ಊಟ ಹಾಕ್ತಾರೆ ಕರೆದು ಕುರ ಕುರ ಅಂತ ತಿನ್ಬಿಡು, ಸತ್ತೋಗ್ಬಿಡು ಅಷ್ಟೆ. ಇಂಪಾಸಿಬಲ್ ಅನ್ನೋ ವರ್ಡನ್ನ ಅವ್ನು ಬಿಲೀವ್ ಮಾಡಲ್ಲ, ಅವ್ನ ಡಿಕ್ಷನರಿಲಿ ಇಲ್ವೇ ಇಲ್ಲ. ಇಂಥವ್ರೆಲ್ಲರೂ ಕೂಡ ಮಾಸ್ಟರ್ ಮೈಂಡ್ ಆಗೋದಕ್ಕೆ ಸಾಧ್ಯ. ಈ ಮಾಸ್ಟರ್ ಮೈಂಡಲ್ಲಿ ಮೂರು ಜನನ್ನ ಒಟ್ಟಿಗೆ ಕೂಡಿಸಿ, ನೀವಾದರೂ ಮೂರು ಜನನ ಒಟ್ಟಿಗೆ ಆಗಿ ಅಥವಾ ಮೂರಲ್ಲಿ ಯಾರಾದರೂ ಒಂದಾದರೂ ಆಗಿ, ಇನ್ನು ಮಿಕ್ಕಿದ ಎರಡು ಏನು ಆಗ್ತಾ ಇಲ್ಲ ಅವ್ರನ್ನೆಲ್ಲ ಕೂಡಿಸ್ಕೊಳ್ಬೇಕು. ಕೂಡಿಸ್ಕೊಂಡು ನೀವು ಅಂದ್ಕೊಂಡಿರೋದನ್ನ ಕಂಪ್ಲೀಟ್ ಮಾಡಬೇಕು. ಯಾವಾಗ ನೀವು ಇದನ್ನ ಮಾಡ್ತೀರಾ ಆಗ ನೋಡ್ರಪ್ಪ ಅದು ಸಕ್ಸಸ್ ಆಗುತ್ತೆ. ಸೊ ನಾನು ಪರಿಹಾರ ಮಾಡೋ ಮಾರ್ಗಗಳನ್ನು ಕೊಡೋವಂಥದ್ದು ಅಥವಾ ನಾನು ಇಲ್ಲಿ ಯಾರು ಬರ್ತಾರೆ ಮಾರ್ಗದರ್ಶನಕ್ಕೆ ಅಡ್ವೈಸ್ ಮಾಡೋದು ಈ ರೀತಿ. ಮೊದಲು ಅವನ ಕೆಪಾಸಿಟಿ ನೋಡ್ತೀನಿ, ಇವನು ಬ್ರಹ್ಮನ, ವಿಷ್ಣುನ, ಮಹೇಶ್ವರನ. ಅವನಲ್ಲಿ ಬ್ರಹ್ಮ ಇದ್ದರೆ ವಿಷ್ಣು ಮಹೇಶ್ವರನ್ನ ಅವ್ರನ್ನ ಒಂದು ಮಾಡ್ಬಿಟ್ಟು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಕೊಟ್ಬಿಡ್ತೀನಿ. ಕೆಲವರಲ್ಲಿ ಇಬ್ಬರು ಇರ್ತಾರೆ, ಒಂದು ಮಿಸ್ ಆಗಿರ್ತದೆ, ಅದನ್ನು ತಗೊಂಬಂದು ಸೇರಿಸ್ತೀನಿ. ಇವನು ಯಾರು ಅನ್ನೋದನ್ನು ಫಸ್ಟ್ ಐಡೆಂಟಿಫೈ ಮಾಡ್ತೀನಿ. ಎಲ್ಲೋ ನಾನು ನೋಡ್ದಂಗೆ ಲಕ್ಷದಲ್ಲಿ ಒಬ್ಬ ಇರ್ತಾನೆ, ಈ ಮೂರೂ ಜನ ಸಮ್ಮಿಶ್ರಣವಾಗಿ ಈಕ್ವಲ್ ಆಗಿ ಲೆವೆಲಲ್ಲಿರುವಂಥ ಲಕ್ಷದಲ್ಲಿ ಒಬ್ಬ, ಅದು ಹುಡ್ಕಾಡಿದ್ರೆ ಸಿಗ್ತಾರೆ. ಆ ಲಕ್ಷದಲ್ಲಿ ಒಬ್ಬ, ಕೋಟಿಲಿ 100 ಜನ, ಆ 100 ಜನದಲ್ಲಿ 70 ಜನ ಕಣ್ಮರೆ ಆಗ್ಬಿಟ್ಟಿರ್ತಾರೆ, ಎಲೆಮರೆ ಕಾಯ್ತಾರೆ ಇರ್ತಾರೆ. 30 ಜನ ಮಾತ್ರ ಎದುರುಗಡೆ ಬರ್ತಾರೆ, ಅಂದರೆ ಸಮಾಜದ ಎದುರುಗಡೆ ಇರ್ತಾರೆ. ಈ ಮೂರೂ ರೀತಿಯಲ್ಲಿ ನೀವು ಯಾರು ಅನ್ನೋದನ್ನು ಫಸ್ಟ್ ಐಡೆಂಟಿಫೈ ಮಾಡಿ. ಅಂದರೆ ನೀವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋವಂಥವ್ರ, ಅದಕ್ಕೆ ಕ್ರಿಯೇಟಿವ್ ಐಡಿಯಾ ಬರ್ತಾ ಇಲ್ಲ ಗುರುಜಿ ನನಗೆ, ಬಟ್ ನಾನು ಪ್ಲ್ಯಾನ್ ಅದ್ಭುತವಾಗಿ ಮಾಡ್ತೀನಿ, wonderful, that is also great, that is also amazing. So ಇದಾದಮೇಲೆ ನಾನು ಕೆಲಸ ಮಾಡಿಕೊಟ್ಬಿಡ್ತೀನಿ, ನನಗೆ ಅವೆಲ್ಲ ಗೊತ್ತಿಲ್ಲ, ಕ್ರಿಯೇಟಿವ್ ಆಗಿ ಆಲೋಚನೆನೂ ಮಾಡೋಕ್ಕೆ ಬರಲ್ಲ, ಪ್ಲ್ಯಾನು ಮಾಡೋಕ್ಕೆ ಬರಲ್ಲ, ನೀವೇನು ಹೇಳ್ತೀರಾ ಹೇಳಿ ಗುರುಜಿ, ಅದನ್ನು ಮಾಡಿ ಇಟ್ಬಿಡ್ತೀನಿ. ನೀವು ಹಿಂಗೆ ಮಾಡು ಅಂದ್ರೆ 10 ಅಂದ್ರೆ 10 ಬಿಡ್ತೀನಿ. ಸೊ 10ಕ್ಕೆ ನೀವು ಏನೇನು ಉಪಯೋಗಿಸು, ಹಗ್ಗ ಉಪಯೋಗಿಸು ಅಂದ್ರೆ ಉಪಯೋಗಿಸ್ತೀನಿ. ಅವನಿಗೆ ಎಲ್ಲ ಗೊತ್ತಿಲ್ಲ, ಹಗ್ಗ ಸಿಗ್ತದೆ, ಮಳೆ ಹೊಡಿಬೇಕು, ಅಲ್ಲೊಂದು ಕಾಲು ಇಟ್ಕೊಂಡು ಹೋಗ್ಬೇಕು, ಅದೆಲ್ಲ ಗೊತ್ತಿಲ್ಲ. ನೀವು ಮಾಡ್ಕೊಡಿ, ನಾನು ಅಲ್ಲಿ ಹೋಗಿ ಎತ್ಕೊಂಬಂದ್ಬಿಡ್ತೀನಿ ಬೇಕಾದ್ರೆ.
ಸೊ ಈ ಮೂರು ಜನನ್ನ ಕಂಪ್ನಿಗಳಲ್ಲಿ ಯಾರಿಗೋ ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ನನ್ನ ಹತ್ರ ಬಂದರೆ ಕಂಪ್ನಿಗೆ ಹೋಗಿ ಎಲ್ಲರನ್ನೂ ಒಂದ್ಸಲ ಒಂದು ಕಡೆಯಿಂದ ಟೆಸ್ಟ್ ಮಾಡಿ ನೋಡಿ. ಇವಾಗ ನಿಮಗೆ ಸ್ಕ್ಯಾನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ, ಯಾಕೆ ಸೂಕ್ಷ್ಮ ವಿದ್ಯೆಗಳು ಗೊತ್ತಿಲ್ಲ ನಿಮಗೆ. ನಾನು ಅದ್ಭುತವಾಗಿ ಸ್ಕ್ಯಾನ್ ಮಾಡ್ತೀನಿ, ನೋಡ್ಬಿಟ್ಟು ನೋಡಪ್ಪ ಇವನ್ನ ಇಟ್ಕೊಳಯ, ಇವನ್ ಕರ್ಕಮ್ಮ, ಇವನ್ನ ಇಟ್ಕೊಳಯ, ಇವನ್ ಕರ್ಕಮ್ಮ, ಇವ್ರು ಮೂರು ಜನ ಒಂದು ಕಡೆ ಕೂಡ್ಸು, ಅವ್ರಿಗೇನು ಸಂಬಳ ಕೊಡ್ತಾ ಇದೆ ಇನ್ನೊಂದು ಒಂದು 30% ಎಕ್ಸ್ಟ್ರಾ ಸಂಬಳ ಕೊಡು, ಔಟ್ಪುಟ್ ನೋಡಿ ಹೆಂಗೆ ಬರ್ತದೆ ಅಂತ. ಮಾಡಲಿಲ್ಲ ಕೆಳೆಯ. ಸೊ ಆ ಮೂರು ಜನ ಸೇರಿಸ್ತೀನಿ. ಯಾರು ಅವ್ರು ಮೂರು ಜನ ಅಂದರೆ ಅವರೇ ಬ್ರಹ್ಮ, ವಿಷ್ಣು, ಮಹೇಶ್ವರ. ಇವರು ಮಾಸ್ಟರ್ ಮೈಂಡೆಡ್, ಅವ್ರಿಗೆ ಗೊತ್ತಿಲ್ಲ ಅವ್ರ ಒಳಗಡೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದನ್ನು ಐಡೆಂಟಿಫೈ ಮಾಡಿ ಆ ಕೆಲಸ ಮಾಡಿ. ಈಗ ನೋಡಯ್ಯ, ಇವ್ರು ಮೂರು ಜನನ ಕೊಟ್ಬಿಟ್ಟು 30% ಸಂಬಳ ಎಷ್ಟು ಅವ್ರಿಗೆ 30,000, ಇನ್ನೊಂದು 10,000 ಕೊಡು, 40,000 ಕೊಡು, ನಿನಗೆ ಬರಲಿಲ್ಲ ಕೇಳು ನೆಕ್ಸ್ಟ್. ಸೊ ಅದನ್ನು ಮಾಡಿಬಿಟ್ಟಾಗ ಅದ್ಭುತವಾದಂತಹ ಪರಿಣಾಮ ಮತ್ತು ಪ್ರಭಾವ, ಇದು ರಿಸಲ್ಟ್ ಬಂದೇ ಬರ್ತದೆ. ಸೊ ಮಾಸ್ಟರ್ ಮೈಂಡ್ ಅಂದರೆ ಈ ರೂಪದಲ್ಲಿ ನಾವೆಲ್ಲ ಅದನ್ನು ಅರ್ಥೈಸ್ಕೊಳ್ಬೇಕು. ಯಾರಿಗೇನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ಮುಕ್ತವಾಗಿ ಮನಸ್ಸು ಬಿಚ್ಚಿ ನಿಮ್ಗೆ ಅರ್ಥ ಆಗೋ ರೀತಿಲಿ ಹೇಳ್ಕೊಡ್ತೀನಿ. ಎಸ್, ಯಾರಿಗೇನಾದರೂ ಪ್ರಶ್ನೆ ಉಂಟಾ? ಪ್ರಶ್ನೆ ಆದರೂ ಹೇಳಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಿ. ಇಲ್ಲಾಂದರೆ ನಾನು ಕ್ಲಾಸ್ ಅಂತ್ಯಗೊಳಿಸ್ತೀನಿ. <laughs> ಬ್ಲ್ಯಾಕ್ ಮೇಲ್ ಮಾಡ್ತೇನೋ ಗುರೂಜಿ. <laughs> ಮ್ಯೂಟ್ ಆಗಿದೆ ಉಮೇಶ್, ಮ್ಯೂಟ್ ಆಫ್ ಮಾಡಬೇಕು. ಆ ಕೆಳಗಡೆ ಒಂದು ಮೈಕ್ ಮಾರ್ಕ್ ಇದೆ, ಅದರಲ್ಲಿ ಒಂದು 8 ಇದೆ, ಅದನ್ನು ಒತ್ತಿದ್ರೆ ಓಪನ್ ಆಗುತ್ತೆ. ಈಗ ಮಾತಾಡಿ.
ಗುರುಜಿ ನಮಸ್ತೆ.
ಎಸ್, ನಮಸ್ತೆ ಮಿತ್ರ.
ಅರ್ಥ ಆಯ್ತು, ಅರ್ಥ ಆಯ್ತು.
Wonderful, super, thank you very much.
ಹೌದು, ಮತ್ತೆ ಏನಾದ್ರೂ ನಾವು ಕೇಳುದಿದ್ರೆ ನಾನು ಸಪ್ರೇಟ್ ಆಗಿ ಕೇಳ್ತೀನಿ.
ಕೇಳಿ ಕೇಳಿ ಕೇಳಿ, ಏನು ತೊಂದರೆ ಇಲ್ಲ. ಓಕೆ ಓಕೆ,
ನನಗೆ ತುಂಬಾ ಖುಷಿ ಆಯ್ತು ಇವತ್ತು, ತುಂಬಾ ಖುಷಿ ಆಯ್ತು.
ಧನ್ಯವಾದಗಳು ಮಿತ್ರ. ಸೊ ಮುಂಚೆನೆ ಬಂದಿದ್ರೆ ಆತ್ಮ ಸಮೃದ್ಧಿ ಯೋಗ ಮಾಡಿದೆ, 6 ತಿಂಗಳಿಂದ ಕೃಷ್ಣ ಪ್ರಜ್ಞೆ ಮಾಡಿದೆ, ಅದಕ್ಕೆಲ್ಲ ಬಂದಿದ್ರೆ ಬಹಳ ಆನಂದ ಆಗೋದು. ನೋ ಪ್ರಾಬ್ಲಮ್, ಆಗುತ್ತೆ ನಿಧಾನ.
ಆಯ್ತು ಗುರುಜಿ.
Okay, thank you. Yes, next. ಏನಪ್ಪ ಎಲ್ಲ ಮಲಗ್ಬಿಟ್ರನ್ರಿ? ನೀವು ಹಂಗೆ ಮೌನ ಆಗ್ಬಿಟ್ರೆ ನನಗೆ ಅದೇ ಚಿಂತೆ. ಅಯ್ಯೋ ಇಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ದೀನಿ, ಹೇಳ್ಕೊಡ್ತಾ ಇದ್ದೀನಿ, ನಿದ್ದೆ ಬಂದ್ಬಿಟ್ರ, ನಿದ್ದೆ ಮಾಡ್ಬಿಟ್ರ ಅಂತ ನನ್ನ ಕಲ್ಪನೆ.
ನಮಸ್ತೆ ಗುರುಜಿ.
ನಮಸ್ತೆ ಮೋಹನ್, ಹೇಳಪ್ಪ.
ಹೇಳಿದ್ರಲ್ಲ ಗುರುಜಿ, ಜೀವನ ಚಕ್ರ, ಆ ಚಕ್ರದಲ್ಲೇ ನೀವು ಹೇಳ್ದಂಗೆ ಅಲ್ಲೇ ನಮ್ದು ಅದೇ ಕುಂಠಿತವಾಗಿ ನಡೀತಾ ಇರುತ್ತೆ.
ಸ್ಟಕ್ ಆಗ್ಬಿಟ್ಟೈತೆ.
ಓಕೆ,
ಆ ಚಕ್ರನ ನೀವು ಹೇಳ್ದಂಗೆ ಅದ್ರ ನಮ್ಮನ್ನ ನೀವು ಹೇಳಿದಾಗ ಹಂತ ಹಂತವಾಗಿ ಸರಿ ಮಾಡ್ತಾರೆ.
ಎಸ್, ಖಂಡಿತವಾಗ್ಲು ರಿಪೇರಿ ಮಾಡಬೇಕು. ಒಂದೊಂದೇ ಪರ್ಸೆಂಟ್ನ ಮೈನಸ್ ಇರೋದನ್ನ ಪ್ಲಸ್ ಮಾಡ್ಕೋಬೇಕು, ತುಂಬ ಪ್ಲಸ್ ಇರೋದನ್ನು ಮೈನಸ್ ಮಾಡ್ಕೋಬೇಕು.
ಒಂದೊಂದು
ಇದು ಕೇಳ್ಕೊಳ್ಳಿ, ನೀನು ಒಳ್ಳೆ ಪ್ರಶ್ನೆ ಕೇಳಿದೆ. 100 ರೀಚ್ ಆಗ್ಬಿಟ್ಟೈತೆ, ನಾನು ಅಲ್ಲೇ ಇರ್ತೀನಿ, ಇದನ್ನ ನಾನು ಪ್ಲಸ್ ಮಾಡ್ಕೊಂಡು ಹೋಗ್ತೀನಿ, ಸಾಧ್ಯವಿಲ್ಲ. ನೀವೆಲ್ಲ ಚಕ್ರಗಳು ಪೂರ್ಣ ಪ್ರಮಾಣದಲ್ಲಿ ಸಂಪೂರ್ಣವಾಗಿ ಒಂದು ಹಂತಕ್ಕೆ ಬರಬೇಕು ಅಂದರೆ ಪ್ಲಸ್ ಇರೋದನ್ನು ಮೈನಸ್ ಮಾಡ್ಕೊಳ್ಳಿ, ಮೈನಸ್ ಇರೋದನ್ನು ಪ್ಲಸ್ ಮಾಡ್ಕೊಳ್ಳಿ. ಆ ವೀಲ್ ಚಿಕ್ಕದಾದ್ರೂ ಪರವಾಗಿಲ್ಲ, ಸೈಕಲ್ಲು ಒಂದು ಚಕ್ರ ಹಿಂಗೆ ಪೂರ್ತಿ ತಿರುಗುತ್ತೆ, ಒಂದು ರೌಂಡ್ ಬರೋ ಅಷ್ಟರಲ್ಲಿ ಅದ್ರದ್ದು ಒಂದು ಸೈನ್ಸ್ ಇದೆ. ಆ ಪೆಡ್ಲನ್ನು ನಾವು ಮೇಲ್ಗಡೆಯಿಂದ ಹಿಂಗೆ ಒಂದು ಕೆಳಗಡೆ ಹಿಂಗೆ ಒಂದು ಸಲ ಹತ್ತಿದ್ರೆ ಅದು ಚಕ್ರ ಪೂರ್ತಿ ಮೇಲ್ಗಡೆಯಿಂದ ಒಂದು ರೌಂಡ್ ಹಾಕಿರ್ತದೆ. ಅವಾಗ ಯಾರೋ ಒಂದು ಕ್ಯಾಲ್ಕುಲೇಷನ್ ಹೆಂಗ್ ಮಾಡ್ತಾ ಇದು ಸರ್ಕಸ್ ಅಂದಾಗ ಅವನು ಹೇಳ್ಕೊಟ್ಟಿದ್ದು ಮೆಥಡ್ ಇದು. ಅದೇ ರೀತಿನೇ ಆ ಚಕ್ರ ಸಣ್ಣದಿದ್ರೆ ನಿಮ್ಮ ಜರ್ನಿ ಚಿಕ್ಕ ಚಿಕ್ಕದಾಗಿ ನೋಡಿ, ಇಲ್ಲಿಂದ ಈ ಎಂಡಿಂದ ಈ ಎಂಡಿಗೆ 10 ಸರ್ಕಲ್ ಆಗುತ್ತೆ, ಒಂದು ಮೀಡಿಯಂ ಸೈಜು. ಈಗ ಅದು ಚಕ್ರ ಏನಾದರೂ ಸಣ್ಣದಾಯಿತು ಅಂದರೆ ಇಲ್ಲಿಂದ ಇಲ್ಲಿಗೆ 30 ಸರ್ಕಲ್ ಆಗುತ್ತೆ. ಇಲ್ಲ ದೊಡ್ಡದು ಮಾಡ್ಕೊಂಡ್ರೆ ನೀವು 10 ಸರ್ಕಲಲ್ಲಿ ಹೋಗ್ಬಿಡ್ತೀರ. ಸೊ 10, 20, 30. ಆದ್ರಿಂದ ನಿಮ್ದು ಯಾವ್ದ್ಯಾವ್ದು ಹೈಯೆಸ್ಟ್ ಇದೆ, 100 ಪಾಯಿಂಟಲ್ಲಿದೆ, 100% ಕಂಪ್ಲೀಟ್ ಆಗ್ಬಿಟ್ಟಿದೆ ಗುರುಜಿ, ಇದು ಬರೀ 30%ಅಲ್ಲಿದೆ, ಏನು ಮಾಡೋದು ಅಂದಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹೆಚ್ಚಿಸ್ಕೋಬೇಕು, ಅದನ್ನು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಅವಾಗ ಅದು ಚಿಕ್ಕ ವೀಲಾದ್ರೂ ಪರವಾಗಿಲ್ಲ, ಜೀವನ ಸಾಗೋದಕ್ಕೆ ಅನುಕೂಲ ಮಾಡ್ಕೊಳ್ತದೆ. ಈ ಐಡಿಯಾಗಳು ಕೆಲವ್ರಿಗೆ ಗೊತ್ತಿಲ್ಲ. ನಾವು ಇಲ್ಲಪ್ಪ ಪ್ಲಸ್ ಹಂಗೆ ಇರಲಿ, ನಾವು ಇದನ್ನ ಮಾತ್ರ ಮೈನಸ್ ಇರೋದನ್ನ ಪ್ಲಸ್ ಮಾಡ್ಕೊಂಡು ಹೋಗ್ತೀವಿ, ಹಂಗಾಗೋದಿಲ್ಲ. ಕೆಲವೊಂದನ್ನೆಲ್ಲ ಮೈನಸ್ ಮಾಡೋ ತಗ್ಗಿಸ್ಬೇಕು, ಕೆಲವೊಂದನ್ನೆಲ್ಲ ಕುಗ್ಗಿಸ್ಬೇಕು, ಕೆಲವೊಂದನ್ನೆಲ್ಲ ಬೆಳೆಸ್ಬೇಕು, ಅದನ್ನು ತಿಳ್ಕೋಬೇಕು. ಓಕೆ,
ಇದು ಮಾತ್ರ ಐಡೆಂಟಿಫಿಕೇಶನ್ ಮಾಡೋಕ್ಕಾಗುತ್ತೆ. ನಾವು ಮೈನಸ್ ಇರೋದನ್ನ ಪ್ಲಸ್ ಮಾಡಕ್ ಹೋಗಿ ಮತ್ತೆ ಬೇರೆದನ್ನ ಮೈನಸ್ ಮಾಡ್ಬಿಡ್ತೀವಿ.
ಅದಕ್ಕೆ ಕಣ್ರಯ್ಯ ಬಾ ಅಂತ ಹೇಳೋದು ನಿನಗೆ, ತಿಂಗಳಿಗೊಂದ್ಸಲ ಬಂದೋಗ, ಬಂದು ಹೋದ್ರೆ ನಿಂದೆಲ್ಲ ಸಮಸ್ಯೆಗಳನ್ನ ಇನ್ಬ್ಯಾಲೆನ್ಸ್ ಆಗಿರೋದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದೇ ನನ್ನ ಕೆಲಸ. I am a mechanic, life mechanic. So ಇದೇ ನನ್ನ ಗ್ಯಾರೇಜು. ಬನ್ನಿ, ಎಲ್ಲ ಟೂಲ್ಸ್ಗಳಿದ್ದಾವೆ. ಈ ಹೀಲಿಂಗ್ ಸ್ಟೋನು ಅವು ಇವು ಏನೇನು ಕಲ್ತಿದ್ದೀರಿ, ಇದೇ ನನ್ನ ಟೂಲ್ಸ್ಗಳು. ಕಟಿಂಗ್ ಪ್ಲೇಯರು, ಸ್ಕ್ರೂ ಡ್ರೈವರು. ಅದನ್ನ ಬಿಚ್ಬಿಟ್ಟು ಸರ್ವಿಸಿಗೆ ಬಿಡಿಸ್ತೀರಾ ಸಂತೋಷ, ಇಲ್ಲ ರಿಪೇರಿ ಮಾಡಿಸ್ಕೊಂಡು ಹೋಗ್ತೀರಾ ಸಂತೋಷ, ಆಲ್ಟ್ರೇಷನ್ ಏನಾದರೂ ಮಾಡಿಸ್ಕೊಂಡು ಹೋಗ್ತೀರಾ, ಹೋಗೋರೆಲ್ಲ ನಿಮ್ಮನ್ನೇ ನೋಡ್ಬೇಕು, ನಿಮ್ಮ ಗಾಡಿನೇ ಹಂಗೂ ಮಾಡ್ಕೊಡ್ತೀನಿ. ಹೋಗೋರು ಬರೋರೆಲ್ಲ ನಿಮ್ಮನ್ನೇ ಗುರಾಯಿಸ್ಬೇಕು, ಹಂಗಾದ್ರೂ ಮಾಡ್ಕೊಡ್ತೀನಿ. ಒಟ್ನಲ್ಲಿ ಬನ್ನಿ, ಗ್ಯಾರೇಜಿಗೆ ಬನ್ನಿ, ರಿಪೇರಿ ಮಾಡಿಸ್ಕೊಳ್ಳಿ, ಗಾಡಿ ಬಿಡಿ. ಬ್ರೇಕ್ ಹಿಡಿತಾ ಇಲ್ಲ, ಕ್ಲಚ್ ಹಿಡಿತಾ ಇಲ್ಲ, ಗೇರ್ ಏನೋ ಟಕ್ ಟಕ್ ಅಂತ ಸೌಂಡ್ ಬರ್ತಾ ಇದೆ, ಚೈನ್ ಲೂಸ್ ಆಗ್ಬಿಟ್ಟೈತೆ, ಇದು ಮೆಕ್ಯಾನಿಕ್ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ I am a life mechanic. ನಾನು ಅದ್ಭುತವಾಗಿ ರಿಪೇರಿ ಮಾಡ್ತೀನಿ, ಗ್ಯಾರಂಟಿ ಕೊಡ್ತೀನಿ. ನಾನು ರಿಪೇರಿ ಮಾಡಿರೋದು ಇಷ್ಟು ದಿವಸ ಬರ್ತದೆ ಅಂತ ಗ್ಯಾರಂಟಿ ಕೂಡ ಕೊಡ್ತೀನಿ.
ಸೊ ಹಂಗಾಗಿ ನೀವೇ ಈ ಎಷ್ಟೋ ಜನಕ್ಕೆ ಇದೊಂದು ಸಣ್ಣ ರಹಸ್ಯ ತಿಳ್ಕೊಂಬಿಟ್ರೆ, ಇದೊಂದೇ ಜೀವನದಲ್ಲಿ ಇರೋದು ನನಗೆ ತಿಳಿದಂಗೆ ರಹಸ್ಯ. ನಾವು ಗಾಡಿ ಓಡಿಸ್ತೀರಿ, ಕಾರ್ ಓಡಿಸ್ತೀರಿ, ಆದರೆ ನಮ್ಗೆ ರಿಪೇರಿ ಮಾಡೋಕ್ಕೆ ಬರಲ್ಲ ಅನ್ನೋದು ತಿಳ್ಕೊಂಬಿಟ್ರೆ ಮನುಷ್ಯ ಅವನ ಸಮಸ್ಯೆಗಳು 99% ಅಲ್ಲೇ ಸರ್ವನಾಶ ಆಗೋಯ್ತು, ಸುಟ್ಟು ಭಸ್ಮ ಆಗೋಯ್ತು. ನಾನು ಗಾಡಿ ಓಡಿಸ್ಬಲ್ಲೆ, ಕಾರ್ ಓಡಿಸ್ಬಲ್ಲೆ, ಆದರೆ ನಾನು ರಿಪೇರಿ ಮಾಡೋಕ್ಕೆ ಬರಲ್ಲ ಅನ್ನೋದನ್ನು ತಿಳ್ಕೊಂಬಿಟ್ರೆ ಅವನು 99% ಸಾಲ್ವ್ ಆಗೋಯ್ತು. ಅದಕ್ಕೆ ಏನು ಮಾಡಬೇಕು? ತಗೊಂಡೋಗಿ ಗ್ಯಾರೇಜಿಗೆ ಬಿಡಬೇಕು. ಅದು ಟೂ ವೀಲರ್ ಇದ್ದರೆ two wheeler garage, four wheeler ಇದ್ದರೆ ಫೋರ್ ವೀಲರ್ ಗ್ಯಾರೇಜ್, ಅಥವಾ ಕಂಪ್ನಿ ಎಲ್ಲೆಲ್ಲಿ ತಗೊಂಡಿರ್ತಾರೆ ಅಲ್ಲಿ ತಗೊಂಡು ಕಂಪ್ನಿಗೆ ಬಿಟ್ಬಿಟ್ರೆ 10,000 ಕಿಲೋಮೀಟ್ರಿಗೆ ಕಾರ್ಗೆ ಸರ್ವಿಸ್ ಮಾಡಿಸ್ಬೇಕು, 2,000 ಕಿಲೋಮೀಟ್ರ್ ಗಾಡಿಗೆ ಸರ್ವಿಸ್ ಮಾಡಿಸ್ಬೇಕು. ಅದನ್ನು ತಗೊಂಡೋಗಿ ಬಿಟ್ಬಿಟ್ರೆ ಅದು ಏನೇನು ಇದೆಯೋ ಅದನ್ನೆಲ್ಲ ನೋಡ್ಬಿಟ್ಟು ಒಂದ್ಸಲ ಚೆಕಪ್ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ, ಗಾಡಿ ಸ್ಮೂತಾಗಿ ಓಡ್ತದೆ. ಅದೇ ಥರ ಜೀವನ ಅನ್ನೋ ಗಾಡಿನ ಯಾರು ರಿಪೇರಿ ಮಾಡ್ತಾರೆ ಇದು ಗೊತ್ತಿಲ್ಲ. ಆ ಕೆಟ್ಟೋಗ್ಬಿಟ್ಟೈತೆ, ಹಂಗೆ ಒದ್ಲಾಡ್ತಾವನ್ ಪಾಪ, ಜೀವನ ಎಲ್ಲ ತೆವಳ್ಕೊಂಡು ತೆವಳ್ಕೊಂಡೇ ಹೋಗ್ತಾವನ್. ಅವ್ನಿಗೆ ಯಾವತ್ತೂ ಇದನ್ನ ರಿಪೇರಿ ಮಾಡೋರೊಬ್ಬ ಒಂದು ಗ್ಯಾರೇಜ್ ಇದೆ, ರಿಪೇರಿ ಮಾಡೋಕ್ಕೊಬ್ಬ ಮೆಕ್ಯಾನಿಕ್ ಇದ್ದಾನೆ ಅಂತ ಗೊತ್ತೇ ಆಗೋದಿಲ್ಲ. ಆ ಕೆಟ್ಟೋಗಿರೋ ಗಾಡಿನ ಹಂಗೆ ಓಡಿಸ್ಕೊಂಡು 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 ಹೋಗ್ತಾವನ್. ಜೀವನ ಅನ್ನೋದು ಒಂದು ಗಾಡಿ ಇದ್ದಂಗೆ. ಆ ಗಾಡಿನ ಯಾವಾಗ ಜನಸಾಮಾನ್ಯರು ತಿಳ್ಕೊಳ್ತಾರೆ, ನಾನು ಗಾಡಿ ಓಡಿಸ್ಬಲ್ಲೆ, ರಿಪೇರಿ ಮಾಡೋಕ್ಕೆ ಬರಲ್ಲ ಅಂತ, ರಿಪೇರಿ ಮಾಡೋಕೆ ಒಬ್ಬ ಇದ್ದಾನೆ ಅನ್ನೋದು ಗೊತ್ತಾಗ್ಬಿಟ್ರೆ, ಮೆಕ್ಯಾನಿಕ್ನ ಹುಡುಕ್ಬಿಟ್ಟ ಅನ್ಕೊಳ್ಳಿ, ಅಥವಾ ಗ್ಯಾರೇಜ್ ಸಿಕ್ಬಿಡ್ತು ಅನ್ಕೊಳ್ಳಿ, ಯಾರೋ ಒಬ್ಬ ಗ್ಯಾರೇಜ್, ನಂದೇ ಗ್ಯಾರೇಜ್ ಆಗ್ಬೇಕಂತಿಲ್ಲಿ, ಯಾರೋ ಒಬ್ಬ ಮೆಕ್ಯಾನಿಕ್ ಅವನ ಹತ್ರ ಹೋಗ್ಬಿಟ್ಟು ಅದನ್ನ ರೆಡಿ ಮಾಡಿಸ್ಕೊಂಬಿಟ್ರೆ ನಿಮ್ಮ ಜೀವನ ಅದ್ಭುತವಾಗಿ ಸಾಕ್ತದೆ. ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರ?